Hi friends, welcome to unboxing Kannada. ನಾನು ಇವತ್ತೊಂದು ಈ ಏನು ಟೈಲರಿಂಗ್ ಮಿಷಿನ್, ಈ ಪ್ರೊಫೆಷನಲ್ ಆಗಿರುವಂತಹ ಟೈಲರಿಂಗ್ ಮಿಷಿನ್ ಬಗ್ಗೆ ಒಂದು ರಿವ್ಯೂ ಮಾಡೋಣ. ರಿವ್ಯೂ ಅಂದರೆ ನಾವು ಈಗ ಅನ್ಬಾಕ್ಸ್ ಮಾಡುವಂಥದ್ದು. ಮೊದಲನೇದಾಗಿ ಅನ್ಬಾಕ್ಸ್ ಮಾಡಿದ್ಮೇಲೆ ಅದು ಏನೆಲ್ಲ ಬರುತ್ತೆ, ಅದರಲ್ಲಿ ನಿಮಗೆ ಏನೆಲ್ಲ ಫೀಚರ್ಸ್ ಇದೆ ಅಂದರೆ ಬೇರೆ ಬೇರೆ ಮಾಡಲಲ್ಲಿ ಬರ್ತಾ ಇದೆ, ಬೇರೆ ಬೇರೆ ಟೈಪಲ್ಲಿ ಇರುತ್ತೆ. ಬಟ್ ನಮ್ಮ ಮುಂದೆ ಇರುವಂತಹ ಈ ಒಂದು jagking ಅಂತ ಹೇಳುವಂತಹ ಒಂದು ಬ್ರ್ಯಾಂಡ್ ಇದು. ಈ ಬ್ರ್ಯಾಂಡಲ್ಲಿ ಮಾಡೆಲ್ ನಂಬರ್ ಇದು J K F sixty F six T ಅಂತ ಹೇಳುವಂತಹ ಒಂದು ಮಾಡೆಲ್ ಇದು. ಈ ಒಂದು ಮಾಡೆಲ್ ಹೇಗಿದೆ ಮತ್ತು ಅದನ್ನು ಅನ್ಬಾಕ್ಸ್ ಮಾಡಿದಾಗ ಇದರಲ್ಲಿ ಫಿಟ್ಟಿಂಗ್ಸ್ ತುಂಬ ಇರುತ್ತೆ. ಫಿಟ್ಟಿಂಗ್ಸ್ ಮಾಡೋದ್ರಿಂದ ಹಿಡಿದು ಲಾಸ್ಟ್ವರೆಗೆ ಹೇಗೆ ಸ್ಟಿಚ್ ಮಾಡೋಕ್ಕಾಗತ್ತೆ, ಏನೆಲ್ಲ ಎಕ್ಸ್ಟ್ರಾ ಫೀಚರ್ಸ್ ಇದೆ ಎಲ್ಲ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನಾನು ಮಾಡ್ತಿರುವಂಥದ್ದು ಕಡಬದ ಪಿಲ್ಯ ಫ್ಯಾಷನಲ್ಲಿ ಮ್ಯಾಚಿಂಗ್ ಸೆಂಟ್ರಿಗೆ ಅಂತ ಹೇಳಿ ಇವರೊಂದು ಸ್ಟಿಚಿಂಗ್ ಮಿಷಿನ್ ತರಿಸಿರುವಂಥದ್ದು. ಈ ಒಂದು ಸ್ಟಿಚಿಂಗ್ ಮಿಷಿನನ್ನು ನಾನು ಇಲ್ಲಿ ಅನ್ಬಾಕ್ಸ್ ಮಾಡುವಾಗ ಇದರಲ್ಲಿ ಹೇಗೆಲ್ಲ ಇರುತ್ತೆ ಅಂತ ಹೇಳೋದನ್ನು ನಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋನ ಮುಂದುವರ್ಸ್ಕೊಂಡು ಹೋಗೋಣ. ನಮಗೆ ಇದು ಬಂದಿರುವಂಥದ್ದು ಎರಡು ಬಾಕ್ಸಲ್ಲಿ, ಅಂದರೆ ಒಂದು ಜಸ್ಟ್ ಮಿಷಿನ್ ಮಾತ್ರ, ಇನ್ನೊಂದು ಅದರ ಟೇಬಲ್ ಟೇಬಲ್ ಮತ್ತು ಸ್ಟ್ಯಾಂಡ್ ಅದೆಲ್ಲ ಒಂದು ಸಪ್ರೇಟ್ ಆಗಿ ಬಂದಿರುವಂಥದ್ದು. ನಾವು ಇನ್ನು ಇದನ್ನು ಫಸ್ಟ್ ಆಗಿ ನಾವು ಟೇಬಲನ್ನು ಸೆಟ್ ಮಾಡಬೇಕು. ಟೇಬಲ್ ಸೆಟ್ ಮಾಡಬೇಕಂದ್ರೆ ಎರಡು ಸ್ಟ್ಯಾಂಡ್ ಇದೆ. ಆ ಸ್ಟ್ಯಾಂಡ್ ಮತ್ತು ಅದಕ್ಕೆ ಇರುವಂಥ ಸಪೋರ್ಟ್ ಎಲ್ಲ ಸೆಟ್ ಮಾಡಿದ ಮೇಲೆ ಆನಂತರ ಅದಕ್ಕೆ ಮಿಷಿನ್ ಸೆಟ್ ಮಾಡುವಂಥದ್ದು. ಫಸ್ಟ್ ಟೈಮು ಈ ಒಂದು ಮಿಷಿನನ್ನು ಸೆಟ್ ಮಾಡ್ತಿರುವಂಥದ್ದು. ನನಗೆ ಇದರ ಬಗ್ಗೆ ಯಾವುದೇ ಐಡಿಯಾಸ್ ಇಲ್ಲ, ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಹೇಳ್ತಾ, ನಿಮ್ಗೇನಾದರೂ ಈ ರೀತಿಯ ನೀವು ಮಿಷಿನನ್ನು ಯೂಸ್ ಮಾಡ್ತಾ ಇದ್ರೆ ಅದರ ಬೆನಿಫಿಟ್ ಹೇಗಿದೆ, ಏನಾದರೂ ನಿಮಗೆ ಅದರಲ್ಲಿ ಲಾಭ ಅಂತ ಅನಿಸಿದೆ? ಯಾಕಂದರೆ ಇದು ಆಟೋ ಟ್ರಿಮ್ ಇರುವಂತಹ ಒಂದು ಆಪ್ಷನ್ ಇದರಲ್ಲಿ ಎಕ್ಸ್ಟ್ರಾ ಬಂದಿದೆ, ಅಂದರೆ ಡಿಜಿಟಲ್ ಮೆಷಿನ್ ಇದು. ಇದು ಈ ರೀತಿಯ ಮಿಷಿನ್ ನೀವೇನಾದರೂ ಯೂಸ್ ಮಾಡ್ತಾ ಇದ್ರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಬನ್ನಿ, ಅದನ್ನು ನಾವು ಮೊದಲನೇದಾಗಿ ಫಿಟ್ ಮಾಡ್ತಾ ಹೋಗೋಣ. ಇದರಲ್ಲಿ ಇದಕ್ಕೆ ಬೇಕಾಗಿರುವಂತಹ ಟೂಲ್ಸ್ ಎಲ್ಲ ಇದರಲ್ಲೇ ಕೊಟ್ಟಿದ್ದಾರೆ, ಆಯಿತಾ. ಟೂಲ್ಸ್ ಅಂತ ಹೇಳಿದ್ರೆ ನಿಮಗೆ ಸ್ಕ್ರೂ ಡ್ರೈವರಿಂದ ಹಿಡಿದು ಎಲ್ಲ ಇದರಲ್ಲೇ ಇದೆ. ಇದು ಮಾತ್ರ ಎಕ್ಸ್ಟ್ರಾ ಹಾಕಿರುವಂಥದ್ದು ಇದು ಈ ಒಂದು ಸ್ಕ್ರೂ ಡ್ರೈವರ್. ಮತ್ತು ಇದಕ್ಕೆ ಬೇಕಾದಂತಹ ಆಯಿಲ್ ಇದೆ, ನಂತರ ಮಿಷಿನರೀಸ್ ಎಲ್ಲ ಇದರಲ್ಲೇ ಇದೆ. ಅದರದ್ದು ಇದೆಲ್ಲ ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ದಾರೆ. ಟೂಲ್ಸ್ ಅಂದರೆ ಸ್ಕ್ರೂ ಡ್ರೈವರ್ ಎರಡು ಟೈಪ್ ಇದೆ, ದೊಡ್ಡದಿದೆ, ಸಣ್ಣದಿದೆ. ನಾವಿನ್ನು ಇದನ್ನು ಫಸ್ಟ್ ಸ್ಕ್ರೂ ಹಾಕುವಂಥದ್ದು. ಒಂದು ಇದಕ್ಕೆ ಬೇಕಾಗಿರುವಂತಹ ಸ್ಕ್ರೂ ಏನು ಬರುತ್ತೆ, ಈ ಒಂದು ಸ್ಕ್ರೂ ಅನ್ನು ಹಾಕಬೇಕಾಗುತ್ತೆ. ಇದು ನಾಲ್ಕು ಸ್ಕ್ರೂ ಇದೆ ಇದು. ಹಾಗೆ ಇದೊಂದು ಸ್ಟ್ಯಾಂಡನ್ನು ಸೆಟ್ ಮಾಡಿ ಆಯಿತು. ಅಂದರೆ ನಾವು ಈ ಒಂದು ಬ್ಲಾಕಿಗೆ ಫಿಕ್ಸ್ ಮಾಡಿದೆವು. ಇದೊಂದು ಫ್ರಂಟ್ ಸೈಡಿಂದ ಬರುವಂಥದ್ದು, ಜೊತೆಗೆ ಈ ಒಂದು ಬೋರ್ಡಿಗೆ ಈ ಟೇಬಲ್ ಏನಿದೆ ಟೇಬಲ್ಗೆ ಒಂದು ಸ್ಟ್ಯಾಂಡ್ ಸೆಟ್ ಮಾಡುವಂಥದ್ದು. ಇನ್ನು ಇದೊಂದು ಹೈಟ್ ಅಡ್ಜಸ್ಟ್ಮೆಂಟ್ ಇದೆ. ಹೈಟ್ ಅಡ್ಜಸ್ಟ್ಮೆಂಟ್ ಈ ರೀತಿ ಬರುವಂಥದ್ದು. ಅದಕ್ಕೆ ಎರಡು ಕ್ಲ್ಯಾಂಪ್ ಕೊಟ್ಟಿದ್ದಾರೆ. ಈ ಕ್ಲ್ಯಾಂಪನ್ನು ಒಳಗಡೆ ಸೈಡಿಂದ ಹೀಗೆ ಸೆಟ್ ಮಾಡಿ ಅದಕ್ಕೆ ನಾವು ನಟ್ ಹಾಕುವಂಥದ್ದು. ಇದು ಇದು ನಮ್ಮ ಏನು ಸ್ಟ್ಯಾಂಡ್ ಏನು ಸ್ಟ್ಯಾಂಡ್ ರೆಡಿ ಆಯಿತು. ಇನ್ನು ಇದನ್ನು ಜಸ್ಟ್ ಎತ್ತಿ ಈ ರೀತಿ ಬರುತ್ತೆ. ಇದು ಇವಾಗ ತುಂಬ ಡೌನ್ ಅಂತ ಕಾಣ್ತಾ ಇದೆ, ಸ್ವಲ್ಪ ಹೈಟ್ ಮಾಡಬೇಕು ಇದನ್ನು. ನಮ್ಮದು ಈ ಟೇಬಲ್ ಒಂದು ಸೆಟ್ ಮಾಡುವಂಥ ಸೆಟ್ ಮಾಡಿ ಆಯಿತು. ಇನ್ನು ಅದು ಅಂದರೆ ಇದರ ಒಂದು ಪೆಡಲ್ ಸೆಟ್ ಮಾಡುವಂಥದ್ದು. ಮೊದಲು ಪೆಡಲ್ ಸೆಟ್ ಮಾಡಬೇಕಂತ ಹೇಳಿದರೆ ಇದನ್ನು ಹಿಡ್ ಅದನ್ನು ಹಿಡ್ಕೊಳ್ಳಿ, ಇಲ್ಲ ಮೋಟ್ರ್ ಆಮೇಲೆ ಮಾಡೋಣ.
ಪೆಡಲ್ ಮೊದಲು ಯಾವುದು ಮೋಟರ್ ಮಾಡುವ ಪೆಡಲ್. ಓಕೆ ಓಕೆ
ಫಸ್ಟ್ ಪೆಡಲ್ ಸೆಟ್ ಮಾಡಬೇಕು. ಪೆಡಲ್ ಸೆಟ್ ಮಾಡಬೇಕಂತ ಹೇಳಿದರೆ ನಾವು ಪೆಡಲ್ ಫಸ್ಟ್ ಈ ರೀತಿ ಸೆಟ್ ಪ್ಲೇಸ್ ನೋಡ್ಕೊಳ್ಬೇಕು, ಯಾವ ಪ್ಲೇಸ್ಗೆ ಬರಬೇಕು ಅಂತ ಹೇಳಿ ಅದನ್ನು.
ಓಕೆ ಓಕೆ ನಮಗೆ ಯಾವ ರೈಟ್ ಸೈಡ್ ಲೆಫ್ಟ್ಗೆ ಎಷ್ಟು
ಹಾಂ ಹೌದು, ರೈಟ್ ಲೆಫ್ಟಿಗೆ ಬೇಕು ಅಂತೇಳಿ, ಅಂದರೆ ಮಿಡ್ಲಲ್ಲಿ ಇಡೋಣ. ಅಂದರೆ ಇಲ್ಲಿ ಮತ್ತೆ ಅಡ್ಜಸ್ಟ್ಮೆಂಟ್ ಬರ್ತದೆ ಇಷ್ಟು.
ಹೌದು ಹೌದು
ಹಾಂ, ಒಂದು ಅಂದಾಜು ರೈಟಿಗೆ ಬರೋ ಹಾಗೆ ಇಷ್ಟು ಇಟ್ಟ ಮೇಲೆ ನಾವು ಅಡಿ ಸೈಡಿಂದ ಅದನ್ನು ಬೋಲ್ಟ್ ನಟ್ ಹಾಕುವಂಥದ್ದು ಈ ಸೈಡಿಗೆ.
ಎಸ್
ಮತ್ತು ಇನ್ನೊಂದು ಹೀಗೆ ಕ್ಲಿಪ್ ಬರುತ್ತೆ, ಈ ಕ್ಲಿಪ್ಪನ್ನು ಕೂಡ ಅದೇ ರೀತಿ ಇಲ್ಲಿ ಕೊಟ್ಟರೆ ಆಯಿತು. ಇಷ್ಟರಲ್ಲಿ ಟೈಟ್ ಆಯಿತು ಇದು. ಇನ್ನೂ ಸ್ಪೇಸ್ ಬೇಕಂತ ಹೇಳಿದ್ರೆ ಆ ಕಡೆ ಕೊಡಬೇಕು,
ಇಲ್ಲಿ ಸ್ಕ್ರೂ ಕೊಡಬೇಕಲ್ಲ,
ಇನ್ನೂ ಸ್ಪೇಸ್ ಬೇಕು ಅಂತ ಹೇಳಿದ್ರೆ ಆ ಕಡೆ ಕೊಡಬೇಕು. ಇದು ಇಷ್ಟರಲ್ಲೇ ಸಾಕು ಅಂತ ಅನಿಸುತ್ತೆ, ಅದು ಟೈಟ್ ಆಗಿರುತ್ತೆ ಇದು. ಓಕೆ, ಇದು ಇಷ್ಟು ಟೈಟ್ ಆಯಿತು. ಇನ್ನು ನಾವು ಮಾಡುವಂಥದ್ದು ನೆಕ್ಸ್ಟ್ ಮೋಟ್ರು. ಮೋಟ್ರಿಗೆ ಇದು ನೋಡಿ, ಇದು ಇದರ ಮೋಟ್ರ್ ಬರುವಂಥದ್ದು. ಈ ಮೋಟ್ರಲ್ಲಿ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಮೋಟ್ರಿಗೆ ಈ ಒಂದು ಲೆಂತ್ ಆಗಿರುವಂತಹ ಒಂದು ಸಪೋರ್ಟ್ ಬರುವಂಥ ಸೆಟ್ ನಾವು ಸೆಟ್ ಮಾಡಿ ಆಗಿದೆ ಆಲ್ರೆಡಿ. ಇದನ್ನಷ್ಟೇ, ಇದು ಫ್ರಂಟ್ ಸೈಡಿಂದ ಬರುವಂಥ ಮೋಟ್ರ್ ಐತೆ ಇದು. ನಾವು ಫ್ರಂಟ್ ನಿಂತು ಮೋಟ್ರ್ ಸೆಟ್ ಮಾಡಬೇಕಾಗ್ತದೆ. ಇದರೊಂದು ಮೋಟ್ರ್ ಸೆಟ್ ಮಾಡೋದಕ್ಕಿಂತ ಮೊದಲು ನಾವು ಈ ಒಂದು ಇದನ್ನು ಸೆಟ್ ಮಾಡಬೇಕು.
ಇದೊಂದು ಸೆಟ್ ಮಾಡಬೇಕು.
ಇಲ್ಲಿ ವಾಷರ್ ಹಾಕೊಳ್ಳಿ, ವಾಷರ್ ಹಾಕೊಂಡು ಸ್ಕ್ರೂ ಹಾಕಿ.
ಸ್ಕ್ರೂ ಎಲ್ಲಿ ಇಡ್ಸೋದು?
ಇದು ಇವಾಗ ಪೆಡಲ್ ಮಾಡುವಾಗ ಈ ರೀತಿ ಬರುವಂಥದ್ದು ನೋಡಿ.
ಸ್ಕ್ರೂ ಹಾಕಬೇಕು.
ಇಲ್ಲಿ ಇದು ಇಲ್ಲಿ ಟೈಟ್ ಆದರೆ ಪೆಡಲ್ ಮಾಡಬೇಕಂದ್ರೆ ಈ ರೀತಿ ಬರುತ್ತೆ ಇದು.
ಓಕೆ,
ಇದು ಟೈಟ್ ಆಗಬೇಕು. ಫಸ್ಟ್ ಇದನ್ನು ಸ್ಕ್ರೂ ಮಾಡಬೇಕು. ಇದಕ್ಕೆ ನಾಲ್ಕು ಸ್ಕ್ರೂ ಕೊಟ್ಟಿದ್ದಾರೆ, ಬ್ಲ್ಯಾಕ್ ಸ್ಕ್ರೂ ಕೊಡಿ ಅದನ್ನು. ನಾವು ಇದುವರೆಗೆ ನಮ್ಮ ಸ್ಟ್ಯಾಂಡ್ ಸೆಟ್ ಮಾಡೋದ್ರಲ್ಲಿ ಆಯಿತು ಟೈಮು. ಅಂದರೆ ನಾವು ಈ ಒಂದು ಸ್ಟ್ಯಾಂಡಿಗೆ ಫಸ್ಟ್ ಸೆಟ್ ಸ್ಟ್ಯಾಂಡ್ ಸೆಟ್ ಮಾಡಿದ್ವಿ, ಆಮೇಲೆ ಹೈಟ್ ಅಡ್ಜಸ್ಟ್ಮೆಂಟ್ ಇರೋದನ್ನು ಅದನ್ನು ಸೆಟ್ ಮಾಡಿ ಆಯಿತು. ನೆಕ್ಸ್ಟ್ ನಾವು ಇದನ್ನು ಮೋಟ್ರ್ ಸೆಟ್ ಮಾಡುವಂಥ, ಅದು ಕೂಡ ಮೋಟ್ರ್ ಸೆಟ್ ಮಾಡಿ ಆಯಿತು. ಅಂದರೆ ಪೆಡಲ್ ಪೆಡಲ್ ಮತ್ತು ಅದಕ್ಕೆ ಇರುವಂತಹ ಮೋಟ್ರನ್ನು. ಇನ್ನು ನೆಕ್ಸ್ಟ್ ಸ್ಟೆಪ್ ಅಂತ ಹೇಳಿದ್ರೆ ನಾವು ಇದನ್ನು ಸೆಟ್ ಮಾಡುವಂಥದ್ದು. ಜಸ್ಟ್
ರಬ್ಬರೆಲ್ಲ ಹಾಕಿದ್ದೇವೆ ಈಗ. ಈಗ ಅಲ್ಲಿಗೆ ಸೆಟ್ ಮಾಡಿ ನೋಡಿ.
ಈಗ ಸೆಟ್ ಮಾಡಿ ಆಯಿತು. ಇನ್ನು ಡೈರೆಕ್ಟಾಗಿ ಇದನ್ನು
ಇನ್ನು ಇದನ್ನು ತೆಗೆದು ಈ ಥರ ಡೈರೆಕ್ಟ್ ಇಡುವಂಥದ್ದು.
ಇನ್ನು ನೇರವಾಗಿ ಇದನ್ನು ಅಲ್ಲಿಗೆ ಇಟ್ಬಿಡುವಂಥದ್ದು.
ಓಕೆ,
ಅಂದರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಆ ಕೆಳಗಿನ ಪ್ಲಾಸ್ಟಿಕನ್ನು ತೆಗಿಬೇಕು.
ಹೌದು. ಓಕೆ, ಮತ್ತೆ ನೋಡುವ, ಮತ್ತೆ ಫಿಕ್ಸ್ ಮಾಡುವ. ಇಷ್ಟ ಆಯ್ತು ನಮ್ದು ಈಗ.
ಇದು ನೋಡಿ, ಅದು ನಾವು ಮಿಷಿನನ್ನು ಆಯಿಲ್ ಹಾಕಬೇಕಂತ ಹೇಳಿದರೆ ಫೋಲ್ಡ್ ಮಾಡಬೇಕಾಗ್ತದೆ. ಆ ಸಂದರ್ಭದಲ್ಲಿ ಫೋಲ್ಡ್ ಮಾಡಬೇಕಂತ ಹೇಳಿದರೆ ಈ ಒಂದು ಎರಡು ಲಾಕ್ ಬರುತ್ತೆ ಇದರಲ್ಲಿ, ಈ ರೀತಿ ಎರಡು ಲಾಕ್ ಬರುವಂಥದ್ದು. ಇದನ್ನು ಡೈರೆಕ್ಟಾಗಿ ಹೀಗೆ ಸೆಟ್ ಮಾಡುವಾಗ ನೋಡಿ, ಹೀಗೆ ಅದು ಸೆಟ್ ಆಗಿ ಲಾಕ್ ಆಗುತ್ತೆ ಇಲ್ಲಿ.
ಲಾಕ್
ಇನ್ನು ಅಲ್ಲಿಂದ ಡೈರೆಕ್ಟಾಗಿ ಹೀಗೆ ಲಿಫ್ಟ್ ಮಾಡ್ಲಿಕ್ಕೆ ಆಗ್ತದೆ.
ಇದು
ಲಿಫ್ಟ್ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಇನ್ನೊಂದು ಪಾರ್ಟ್ ಬರುತ್ತೆ ಇದು. ಆ ಪಾರ್ಟಲ್ಲಿ ನಮಗೆ ಅದು ನಿಲ್ಬೇಕಲ್ಲ, ಅದು ಫಿಕ್ಸ್ ಆಗಿ ನಿಲ್ಬೇಕು ಅಂತ ಹೇಳುವಂಥ ಇದರಲ್ಲಿ ನೋಡಿ ಹೀಗೆ ಬರುವಂಥದ್ದು.
ಈ ಥರ ಇಲ್ಲಿ
ಇನ್ನು ಹೀಗೆ ಇದನ್ನು ಇದರ ಮೇಲೆ ಹೀಗೆ ನಿಲ್ಲುತ್ತೆ ಇದು.
ಇದರ ಮೇಲೆ ನಿಲ್ಲುತ್ತೆ.
ಇಷ್ಟು ಇಷ್ಟು ಆಯಿಲ್ ಹಾಕುವಾಗ ನಿಮಗೆ ಇದು ಕ್ಲಿಯರ್ ಆಗಿ ಹೀಗೆ ನಿಲ್ಲುತ್ತೆ.
ಆಯಿಲ್ ಹಾಕುವಾಗ
ಅದಕ್ಕಾಗಿರುವಂಥ ಒಂದು ಪಾರ್ಟ್ ಅದು. ಇದಿಷ್ಟ ಆಯಿತು. ಇನ್ನು ವೈರ್ ಪಾಸ್ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಇದು ಕೊಟ್ಟಿದ್ದಾರೆ, ಹೋಲ್ ಇದೆ ಕೆಳಗಡೆ. ನೆಕ್ಸ್ಟ್ ನಮ್ಮ ಸ್ಟೆಪ್ ಅಂತ ಹೇಳಿದ್ರೆ ಅದಕ್ಕೆ ವೈರ್ ಪಾಸ್ ಮಾಡುವಂಥದ್ದು. ಮತ್ತು ಅದರ ಒಂದು ಕಂಟ್ರೋಲರ್ ಯೂನಿಟ್ ಒಂದು ಇಲ್ಲಿ ಕೆಳಗಡೆ ಬರುತ್ತೆ, ಇದನ್ನು ಕೂಡ ಸೆಟ್ ಮಾಡಲಿಕ್ಕಿದೆ. ನಮಗೆ ಈ ಐಟಮ್ ಬರುವಾಗ ಇಷ್ಟು ಐಟಮ್ ಇನ್ನೂ ಬಾಕಿ ಆಗಿದೆ. ಬಾಕಿ ಆಗಿದ್ರು ಯಾವುದೆಲ್ಲ ಅಂತ ಹೇಳಿದ್ರೆ ಇದೊಂದು ಇದರ ಕಂಟ್ರೋಲರ್ ಯೂನಿಟ್ ಬರುತ್ತೆ ಆಯ್ತಾ. ಇಲ್ಲಿ ಇದೇನು ಈ ಆಪ್ಷನ್ ಇದೆ, ಇದು ಕೆಳಗಡೆ ಬರುವಂಥದ್ದು, ಅಂದರೆ ಜಸ್ಟ್ ಕಾಲಲ್ಲೇ ಅಡ್ಜಸ್ಟ್ಮೆಂಟ್ ಮಾಡುವಂಥದ್ದು.
ಗೇರ್
ಇದು ಗೇರ್ ಗೇರ್ ಟೈಪಲ್ಲಿ ಕೆಳಗಡೆ ಸೆಟ್ ಮಾಡ್ತೀವಿ ಇದನ್ನು. ಅದರ ಜೊತೆಗೆ ಇನ್ನು ಒಂದು ಸ್ಟ್ಯಾಂಡ್ ಇದೆ. ಈ ಒಂದು ಸ್ಟ್ಯಾಂಡ್ ಯಾಕಂತ ಹೇಳಿದ್ರೆ ನಮಗೆ ಈ ರೀತಿ ಬರುತ್ತೆ ಇದು. ಇಲ್ಲಿಂದ ಮೇಲ್ಗಡೆ ಐಟಮ್ ಇವ್ರದ್ದು ಇದನ್ನ ಐಟಮ್ ಎಲ್ಲ ಸೆಟ್ ಮಾಡ್ಲಿಕ್ಕೆ ಇರುವಂತಹ ಸ್ಟ್ಯಾಂಡ್ ಇದು. ಅದನ್ನು ಕೂಡ ನೆಕ್ಸ್ಟ್ ಸೆಟ್ ಮಾಡುವಂಥದ್ದು. ಅದಾದಮೇಲೆ ಇನ್ನು ಕನೆಕ್ಷನ್ ಇನ್ನೂ ಕಷ್ಟ ಏನಿಲ್ಲ, ಯಾಕಂದರೆ ಇದೊಂದು ಇದನ್ನು ಇಲ್ಲಿ ಕನೆಕ್ಟ್ ಮಾಡ್ಲಿಕ್ಕೆ ಇರುವಂಥದ್ದು ಅಷ್ಟೇ. ಅದನ್ನು ಈಗಲೇ ಮಾಡ್ಕೊಳ್ಳೋಣ. ಇನ್ನು ಅದಕ್ಕೆ ಟೈಮ್ ತಗೊಳ್ಳೋದಕ್ಕಿಂತ ಒಂದು ಕ್ಯಾಪ್ ತಗೊಂಡು ಕ್ಯಾಪ್ ರಿಮೂವ್ ಮಾಡಿದರೆ ಸಾಕು. ಇಲ್ಲಿ ಈ ಕ್ಯಾಪನ್ನು ಡೈರೆಕ್ಟಾಗಿ ರಿಮೂವ್ ಮಾಡಲಿಕ್ಕೆ ಇರುವಂಥದ್ದು ಅಷ್ಟೇ, ಇಲ್ಲ ಡೈರೆಕ್ಟಾಗಿ ಫಿಕ್ಸ್ ಮಾಡಲಿಕ್ಕೆ ಇಲ್ಲಿ ಡೈರೆಕ್ಟ್ ಫಿಕ್ಸ್ ಮಾಡಿ ಒಂದು ಕ್ಯಾಪ್ ಹಾಕಿದರೆ ಆಯಿತು. ಇದು ಇಲ್ಲಿದು ಕನೆಕ್ಷನ್ ಆಯಿತು. ಪವರ್ ಕೇಬಲನ್ನು ನಾವು ಇನ್ನು ಕನೆಕ್ಷನ್ ಮಾಡುವಂಥದ್ದು. ಇದನ್ನು ಒಳಗಿನ ಸೈಡಿಂದನೇ ಹಾಕಬೇಕಷ್ಟೆ, ಅಂದರೆ ಮೇಲೆ ಕೊಡಿ, ಅದು ಇಲ್ಲೇ ಮೇಲೆ ಹಾಕೋಣ, ಕೊಟ್ಬಿಡಿ. ಓಕೆ, ಇಲ್ಲಿ ಈ ಒಂದು ಪವರ್ ಕೇಬಲನ್ನು ನೋಡಿಕೊಂಡು ಹೀಗೆ ಟೈಟ್ ಮಾಡಿದರೆ ಆಯಿತು, ಪವರ್ ಕೇಬಲ್ ಸೆಟ್ ಆಗುತ್ತೆ ಆ ಟೈಮಲ್ಲಿ. ಇನ್ನು ಇದರಲ್ಲಿ ಬರುವಂಥದ್ದು ಅಂತ ಹೇಳಿದ್ರೆ ಪವರ್ ಕೇಬಲ್ ಆಯಿತು, ಎಲ್ಲ ರೆಡಿ ಆಯಿತು. ಇನ್ನೊಂದು ಸ್ಟ್ಯಾಂಡ್ ಸೆಟ್ ಮಾಡುವಂಥದ್ದು, ಇಲ್ಲಿ ಇದು ಕೂಡ ಟೈಟ್ ಆಯಿತು.
ಸ್ಟ್ಯಾಂಡ್
ಇನ್ನು ಇದರಲ್ಲಿ ಮೂರು ಪೀಸ್ ಸೂಜಿ ಕೂಡ ಕೊಟ್ಟಿದ್ದಾರೆ. ಈ ಮೆಷಿನ್ಗಿರುವಂತಹ ಸೂಜಿಯನ್ನು ಇದರಲ್ಲೇ ಕೊಟ್ಟಿದ್ದಾರೆ ಅವರು. ಮೂರು ಪೀಸ್ ಇದೆ ಸೂಜಿ ನೋಡಿ. ಸುಮಾರು ಇಪ್ಪತ್ತ ನಾಲ್ಕು ಸಾವಿರ ಚಿಲ್ಲರೆ, ಅಂದರೆ ಇಲ್ಲಿ ತಲುಪುವಾಗ ಇಪ್ಪತ್ತೈದು ಸಾವಿರ ಕಳೀತು, ಇಪ್ಪತ್ತೈದು ಸಾವಿರ ರೂಪಾಯಿ ಎಷ್ಟು ಆಗುತ್ತೆ ಇಲ್ಲಿ ತಲುಪಬೇಕಂದ್ರೆ. ಇದು ಬೆಂಗಳೂರಿಂದ ತರಿಸಿರುವಂತಹ ಒಂದು ಮಿಷಿನ್ ಇದು. jagking ಸೂಜಿ ಎಲ್ಲ ಕೆಳಗಡೆ ಬಿತ್ತು, ಮೂರು ಸೂಜಿ ಇದ್ದಿದ್ದು ಮೊದಲೇ ನೋಡಿದ ಕಾರಣ ಆಯಿತು. ಇನ್ನು ನಾವು ಅದನ್ನು ಸೆಟ್ ಮಾಡುವಂಥ ಟೈಮ್ ಬಂತು, ಅಂದರೆ ಎಲ್ಲ ಆಯಿತು. ಇನ್ನು ಆಯಿಲ್ ಹಾಕಿ ಆಮೇಲೆ ಆನ್ ಮಾಡೋದು ಮಾತ್ರ ಬಾಕಿ, ಬಾಕಿದೆಲ್ಲ ಸೆಟ್ಟಿಂಗ್ ಆಯಿತು ಆಲ್ಮೋಸ್ಟ್. ಮತ್ತು ಈ ಇದರಲ್ಲಿ ನಾವು ನೋಡಿದ ಹಾಗೆ ನಮಗೆ ಒಂದು ಅಂದರೆ ಆ ಟೇಬಲ್ ಅಂತೂ ತುಂಬ ಸ್ಟೈಲಿಶ್ ಆಗಿ ಕೊಟ್ಟಿದ್ದಾರೆ. ಒಂದು ಹೈ ಸ್ಪೀಡ್ ಮಿಷಿನ್ ಆದರೂ ಕೂಡ, ಒಂದು ಹೊಸ ಟೆಕ್ನಾಲಜಿ ಬಂದರೂ ಕೂಡ ನಿಮಗೆ ಟೇಬಲ್ ಅಂತೂ ಒಳ್ಳೆ ಸೆಟಪಲ್ಲಿ ಕೊಟ್ಟಿದ್ದಾರೆ. ಬ ಜೊತೆಗೆ ಒಂದು ಮೀಟ್ರನ್ನ ಒಂದು ಮೆಜರ್ಮೆಂಟ್ ಟೇಪ್ ಕೂಡ ಇದರಲ್ಲೇ ಡೈರೆಕ್ಟಾಗಿ ಪ್ರಿಂಟ್ ಮಾಡಿದ್ದಾರೆ. ಒಂದು ಎಡ್ಜಲ್ಲೇ ಚೆನ್ನಾಗಿ ಕೊಟ್ಟಿದ್ದಾರೆ ಅದನ್ನು, ಅದು ಕೂಡ ಚೆನ್ನಾಗಿದೆ.
ಇದು ನೋಡಿ, ಇನ್ನು ಲಾಸ್ಟ್ ನಾವು ಆಯಿಲ್ ಹಾಕುವಂಥ ಟೈಮ್ ಬಂತು. ಈ ಆಯಿಲ್ ಹಾಕಬೇಕಂತ ಹೇಳಿದರೆ ನಮಗೆ ಆಯಿಲ್ ಕೂಡ ಅವರೇ ಕೊಟ್ಟಿದ್ದಾರೆ ಆಯಿತಾ. ಇದು ನೋಡಿ, ಇದಕ್ಕೆ ಇರುವಂಥ ಆಯಿಲ್ ಇದು. ನಾವು ಆಯಿಲ್ ಹಾಕಲಿಕ್ಕೆ ತುಂಬ ಏನು ಕಷ್ಟ ಏನಿಲ್ಲ. ನಾವು ಏನೋ ಇಲ್ಲಿ ಫಸ್ಟಿಗೆ ಲಾಕ್ ಮಾಡಿ ಇಟ್ಟಿದ್ದೀವಿ. ಇದನ್ನು ಹೀಗೆ ಎತ್ತಬೇಕು ಮಿಷಿನ್ನ. ಮಿಷಿನ್ ಎತ್ಕೊಂಡು ಹೀಗೆ ಸೆಟ್ ಮಾಡಿ ಇಲ್ಲಿಗೆ ಡೈರೆಕ್ಟಾಗಿ ಆಯಿಲ್ ಹಾಕುವಂಥದ್ದು. ಇದು ಫುಲ್ ಆಯಿಲ್ಗೆ ಇರುವಂತಹ ಸ್ಪೇಸ್ ಇದು. ಈ ಸ್ಪೇಸಿಗೆ ಆಯಿಲ್ ಹಾಕಿದರೆ ಇಲ್ಲಿ ಇದರ ಒಳಗಡೆ ನಿಲ್ಲುತ್ತೆ ಇದು ಸ್ಪೇಸ್, ಇದು ಆಯಿಲು. ಬೇರೆ ಎಕ್ಸ್ ಎಕ್ಸ್ಟ್ರಾ
ನೋಡಕ್ಕೆಲ್ಲ ಗೊತ್ತಲ್ಲ,
ಎಕ್ಸ್ಟ್ರಾ ಏನೋ ಇದು ಮಾಡಲಿಕ್ಕಿಲ್ಲ, ಡೈರೆಕ್ಟಾಗಿ ಇಲ್ಲಿಗೆ ಆಯಿಲ್ ಹಾಕುವಂಥದ್ದು. ಈ ಪೊಸಿಷನ್ಗೆ
ಹ್ಮ್ ಹ್ಮ್
ಹೋಲ್ಸ್ ಅಂದಿಲ್ಲ ನೋಡಿ.
ಡೈರೆಕ್ಟಾಗಿ ಆಯಿಲ್ ಹಾಕುವಂಥದ್ದು ನೋಡಿ. ಅಂದರೆ ಇಲ್ಲಿ ಫಿಲ್ಟ್ರ್ ಇದೆ ನೋಡಿ, ಈ ಫಿಲ್ಟ್ರ್ ಅದನ್ನು ಆಯಿಲನ್ನು ಎಳ್ಕೊಳ್ಳುತ್ತದೆ.
ಮುಕ್ಕಾಲು ಲೀಟ್ರ್ ಬೇಕಾಗ್ತದೆ ಒಂದು.
ಒಂದ್ಸಲ ಇದು ಮಾಡ್ಬೇಕಂದ್ರೆ ಅದು ಫಿಲ್ ಮಾಡುವ ಮುಕ್ಕಾಲು ಲೀಟ್ರ್ ಬೇಕಾಗುತ್ತೆ ಅಂತೇಳಿ. ಬಟ್ ಇದರಲ್ಲಿ ಬಂದಿರುವಂಥಷ್ಟು ಈಗ ನೋಡಿ, ಹೈ ಮತ್ತು ಲೋ ಇಲ್ಲಿ ಇದು ನೋಡಿ, ಲೋ ಆದರೆ ಇಷ್ಟು ಬರಲೇಬೇಕು, ಹೈ ಆದರೆ ಸ್ವಲ್ಪ ಹೈ ಕೊಡ್ಬೋದು, ಇನ್ನು ಸ್ವಲ್ಪ ಜಾಸ್ತಿ ಕೊಡ್ಬೋದು.
ಇನ್ನೊಂದು ಸ್ವಲ್ಪ
ಆದರೆ ಲೋ ಅಷ್ಟೇ, ಹೌದು ಅಷ್ಟೇ, ಹಾಂ ಅಷ್ಟು ಹಾಕ್ಬೋದು.
ಅಲ್ಲೊಂದು ಆ ಮೇಲೆ ಗೆರೆ ಕಾಣ್ತದಲ್ಲ, ಅಲ್ಲಿ ತನಕ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹೋಗ್ಬಾರ್ದು.
ಜೊತೆಗೆ ಇಲ್ಲಿ ನೋಡಿ ಟೈಲರ್ ಕೂಡ ಇದ್ದಾರೆ, ಅವರು ಅದರ ಡೀಟೇಲ್ ಹೇಳ್ತಾ ಇದ್ದಾರೆ ಇಷ್ಟೇ ಮಾಡ್ಬೋದು ಅಂತೇಳಿ. ನಮಗೆ ಏನು ಗೊತ್ತು ಈ ಒಂದು ಮೆಷಿನರೀಸ್ ಎಲ್ಲ. ಇಲ್ಲಿ ನೋಡಿ, ಇದು ಅದರ ಫಿಲ್ಟ್ರ್, ಇಲ್ಲಿಂದ ಆಯಿಲ್ ಫಿಲ್ಟರ್ ಆಗಿ ಮೇಲೆ ಹೋಗುವಂಥದ್ದು.
ನಾವು ಡೈಲಿ ಬೆಳಿಗ್ಗೆ ಒಮ್ಮೆ ಮಿಷನ್ನನ್ನು ಸ್ಪೀಡಾಗಿ ಓವರ್ ಸ್ಪೀಡಲ್ಲಿ ಇದು ಮಾಡಬೇಕು, ಆಗ ಮಿಷನ್ ಮೇಲೆ ಅಲ್ಲಿ ಬರ್ತದೆ.
Okay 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 ಹಾಂ, ಫುಲ್ ಓವರ್ ಸ್ಪೀಡಲ್ಲಿ ಡೈಲಿ ಒಂದು ಸಲ ಓಕೆ ವರ್ಕ್ ಮಾಡಬೇಕು.
ಬೆಳಿಗ್ಗೆ ಒಮ್ಮೆ ಒಂದು ಎರಡು ಸಲ ಇದು ಮಾಡಬೇಕು, ಪ್ರೆಸ್ ಮಾಡಬೇಕು.
ಓಕೆ
ಆಗ ಫುಲ್ ಒಮ್ಮೆ ತಿರುಗಿ ಅದರಲ್ಲಿ ಫುಲ್ ಹೋಗ್ತದೆ oil.
ಓಕೆ ಓಕೆ ಇದು ನೋಡಿ J K F six T. ಇದು ಮೂರು ವರ್ಷ ಅಲ್ಲ ಅವರು ವ್ಯಾರಂಟಿ ಹೇಳಿರುವಂಥದ್ದು, ಮೂರು ವರ್ಷ ವ್ಯಾರಂಟಿ ಇದೆ.
ಹೌದು, ಮೂರು ವರ್ಷ.
ಅಂದರೆ ಏನಾದರೂ ವ್ಯಾರಂಟಿ ಸಮಸ್ಯೆ ಬಂದರೆ, ಕಂಪ್ಲೇಂಟ್ ಇದ್ದರೆ ಏನಾದರೂ ಬೆಂಗಳೂರಿಗೆ ತರ ಕಳಿಸ್ಬೇಕಾಗುತ್ತೆ ನಮಗೆ, ನೇರವಾಗಿ ಇಲ್ಲೇನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಇದನ್ನು. ಅದೊಂದು ಸಮಸ್ಯೆ ಇದೆ ಇದರಲ್ಲಿ. ಮತ್ತು ಹೈಟೆಕ್ ಮಿಷಿನ್ ಆದ ಕಾರಣ ನಮಗೆ ವರ್ಕ್ ಕೂಡ ತುಂಬಾ ಫಾಸ್ಟ್ ಆಗ್ಬೋದು ಅನಿಸುತ್ತೆ. ಓಕೆ, ಇನ್ನು ನಮ್ಮ ಕೆಲಸ ಎಲ್ಲ ಮುಗೀತು, ಫಿಟ್ಟಿಂಗ್ ಎಲ್ಲ ಆಯಿತು. ಇನ್ನು ನೇರವಾಗಿ ಇದನ್ನು ಹೇಗೆ ಇದು ವರ್ಕ್ ಆಗುತ್ತೆ ಅಂತ ಹೇಳೋದನ್ನು ನೋಡೋಣ. ನೋಡಿ, ಸ್ವಿಚ್ ಆನ್ ಮಾಡಿ ಆಯಿತು. ಸ್ವಿಚ್ ಆನ್ ಮಾಡಿದಾಗ ಈ ಪ್ಲಾಸ್ಟಿಕ್ ತೆಗೆಯೋದೋ ಇರ ಇಲ್ಲ ಅದು.
ಹ್ಮ್, ಅದಿರಲಿ ಮತ್ತೆ.
ಓಕೆ, ಇದು ನೋಡಿ, ಇದರಲ್ಲಿ ನಿಮಗೆ ಆಪ್ಷನ್ಸ್ ಕೂಡ ಫ್ರಂಟ್, ಬ್ಯಾಕ್, ಫಾರ್ವರ್ಡ್ ಮತ್ತು ಇದು ಆಪ್ಷನ್ಸ್ ಇದೆ. ಜೊತೆಗೆ ಟ್ರಿಮ್ಮಿಂಗ್ ಆಪ್ಷನ್ ಕೂಡ ಹೊಸ ಒಂದು ಆಪ್ಷನ್ ಆಯಿತು ಇದು ಟ್ರಿಮ್ಮಿಂಗ್ ಆಪ್ಷನ್. ಇದಕ್ಕೆ ಮೂರು ಸಾವಿರ ರೂಪಾಯಿ ಎಕ್ಸ್ಟ್ರಾ ಪೇಮೆಂಟ್ ಆಗಿತ್ತು. ಅಂದರೆ ಈ ಟ್ರಿಮ್ಮಿಂಗ್ ಆಪ್ಷನ್ ಇದ್ದ ಕಾರಣ ಮೂರು ಸಾವಿರ ರೂಪಾಯಿ ಎಕ್ಸ್ಟ್ರಾ ಇತ್ತು.
ನೀವೇ ಕೂತು ಸ್ಟಿಚ್ ಮಾಡಬೇಕು.
ಇವಾಗ ನನ್ನಲ್ಲೇ ಸ್ಟಿಚ್ ಮಾಡಲಿಕ್ಕೆ ಹೇಳ್ತಿದ್ದಾರೆ, ನಾನು ಸ್ಟಿಚ್ ಮಾಡಿದರೆ ಹೇಗಿರ್ಬೋದು ಅಲ್ಲ.
ಇದ್ರೆ ಅಷ್ಟೇ.
ಇಲ್ಲಿ ನೋಡಿ, ಓಕೆ, ಇಲ್ಲಿ ನೋಡಿ, ಇದು ಲೈಟ್ ಎಲ್ಲ ಇದೆ ನೈಟ್ ಯೂಸ್ ಮಾಡಲಿಕ್ಕೆ.
ಖಂಡಿತ.
ಈಗ ನಾನೇ ಬಂದು ಉದ್ಘಾಟನೆ ಮಾಡೋದಾಯ್ತು, ಇಲ್ಲಾಂದರೆ ಟೈಲರ್ಗಳೆಲ್ಲ ಉದ್ಘಾಟನೆ ಮಾಡೋದು. ಇವತ್ತು ನಾನೇ ಫಿಟ್ ಮಾಡಿರುವಂಥ ಒಂದು ಮಿಷಿನನ್ನು ನಾನೇ ಉದ್ಘಾಟನೆ ಮಾಡ್ತೀನಿ. ಹೇಗಿದೆ ಅಂದರೆ ಎಷ್ಟು ಸ್ಪೀಡ್ ಇದೆ ಅಂತ ನಾವು ನೋಡೋಣ. ಎಲ್ಲರೂ ಯಾರು ಅವಕಾಶ ಕೊಡ್ತಾರೆ, ಇವತ್ತೇನೋ ಅವಕಾಶ ಸಿಕ್ಕಿದೆ, ಬಂದು ಕೂತು ಮ ಎಷ್ಟು ಆನ್ ಮಾಡೋದೆ ಅಷ್ಟೇ. ಇವಾಗ ಆಲ್ರೆಡಿ ಸ್ವಿಚ್ ಆನ್ ಮಾಡಿದ್ದೀನಿ ನಾನು. ಇಲ್ಲೊಂದು ಗೇರ್ ಇದೆ ಆಯಿತಾ. ಇದನ್ನು ನಾವು ಮೊದಲು ಅಂದರೆ ಈಗ ನಾವು ಅದು ಡ್ರೆಸ್ ಸ್ಟಿಚ್ಚಿಗೆ ಇಟ್ಟರೆ ಮಾತ್ರ ಕೆಳಗಡೆ ಬರುವಂಥದ್ದು, ಇಲ್ಲಾಂದರೆ ಮೇಲೆ ಬರಬೇಕು. ಈಗ ನಾನು ಜಸ್ಟ್ ಮೇಲೆ ಮಾಡಿದೆ, ಜಸ್ಟ್ ಪೆಡಲ್ ಮಾಡಿದರೆ ಸಾಕು ನೋಡಿ, ಫಾಸ್ಟ್ ಇದೆ, ಇನ್ನೂ ಅದರಲ್ಲಿ ಫಾಸ್ಟ್ ಡಿಫ್ರೆನ್ಸ್ ಬರುತ್ತೆ. ಅಂದರೆ ಈಗ ನೋಡಿ, ಈಗ ನಮಗೆ ಈ ಆಯಿಲ್ ನಾವು ಕೆಳಗಡೆ ಹಾಕಿರುವಂಥ ಆಯಿಲ್ ಇಲ್ಲಿ ಅದು ಫುಲ್ ಸರ್ಕ್ಯುಲೇಷನ್ ಆಗಬೇಕು. ಆಯಿಲ್ ಫುಲ್ ಸರ್ಕ್ಯುಲೇಷನ್ ಆದಾಗ ನಿಮಗೆ ಕ್ಲಿಯರ್ ಆಗಿ ಬರುವಂಥದ್ದು ನೋಡಿ. ಅದಕ್ಕೆ ಅವರು ಹೇಳಿದ್ರು ನೀವು ಸ್ವಲ್ಪ ಪೆಡಲ್ ಮಾಡಿ ಅಂತ ಹೇಳೋದನ್ನ. ಹಾಗೆ ಮತ್ತೆ ಇದರಲ್ಲಿ ಆಪ್ಷನ್ಸ್ ತುಂಬ ಕೊಟ್ಟಿದ್ದಾರೆ. ಈಗ ಅದರೆಲ್ಲ ಆಪ್ಷನ್ಸ್ ಎಲ್ಲ ಇನ್ನು ಟೈಲರ್ನವ್ರಿಗೇನೆ ಗೊತ್ತಿರುತ್ತೆ, ನಮಗೇನು ಅದರ ಬಗ್ಗೆ ಐಡಿಯಾಸ್ ಇಲ್ಲ. ಇದು ನೋಡಿ, ಇದು ಫ್ರಂಟ್ ಬ್ಯಾಕ್ ಮಾಡ್ಲಿಕ್ಕೆ ಆಪ್ಷನ್ಸ್ ಇದೆ, ಬಟನ್ಸ್ ಇದೆ, ಜೊತೆಗೆ ನಿಮಗೆ ಟ್ರಿಮ್ಮಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. ಇದ್ರ ಪಕ್ಕದಲ್ಲಿ ಇನ್ನೊಂದು ಮಿಷಿನ್ ಇದೆ ಆಯ್ತಾ, ಹಳೆಯದು. ಆದ್ರೆ ಸಮಸ್ಯೆ ಏನಂತ ಹೇಳಿದ್ರೆ ರಿನೋವೇಷನ್ ಆಗುವಂತ ಸಂದರ್ಭದಲ್ಲಿ ಅವರು ಆ ಮಿಷಿನ್ ಅನ್ನು ಕೆಳಗಡೆ ಇಟ್ಟಿದ್ರು. ಅದಂದ್ರೆ ಆ ಸ್ವಲ್ಪ ಕೈ ಜಾರಿದ್ರು ಕೂಡ ನಿಮ್ಗೆ ಅದು ಸೆನ್ಸರ್ ಹೋಗುತ್ತೆ, ಸೆನ್ಸರ್ ಅಲ್ಲಿ ವರ್ಕ್ ಆಗುವಂಥದ್ದಲ್ಲ. ಆದ ಕಾರಣ ಅದು ಮಿಷಿನ್ ಸ್ವಲ್ಪ ಹಾಳಾಗೋಯ್ತು. ಅದಕ್ಕಾಗಿ ಅದು ರಿಪೇರಿಗೆ ಹೋಗುವಂತ ಟೈಮಲ್ಲಿ ಇಲ್ಲಿ ಆಲ್ಟರ್ನೇಟ್ ಮಿಷಿನ್ ಬೇಕಲ್ಲ, ಅದಕ್ಕಾಗಿ ಹೊಸ ಮಿಷಿನ್ ಇಲ್ಲಿ ರೆಡಿ ಮಾಡಿದ್ದಾರೆ. ರೆಡಿ ಅದು ಇನ್ನು ಅದನ್ನು ಬೆಂಗಳೂರಿಗೆ ಕಳಿಸ್ಕೊಂಡು ಸರ್ವಿಸ್ ಮಾಡಿಸ್ತಾ ಇರಬೇಕು, ತುಂಬ ಟೈಮ್ ತಗೊಳುತ್ತೆ ಅಂತ ಹೇಳುವಂಥ ಉದ್ದೇಶದಿಂದ ಹಾಗೆ ಮಿಷಿನ್ ಹೊಸದಾಗಿ ಮಿಷಿನ್ ಇಲ್ಲಿ ಎಲ್ಲ ತರಿಸಿದ್ದಾರೆ. ಹಾಗೆ ಫಿಟ್ಟಿಂಗ್ ಎಲ್ಲ ಆಯಿತು, ಇನ್ನು ವರ್ಕಿಂಗ್ ಕೂಡ ಆಯಿತು. ಮತ್ತು ಲೈಟ್ ಕೂಡ ಇದೆ ಇದರಲ್ಲಿ, ನೈಟ್ ಲೈಟ್ ನಿಮಗೆ ಅದು ಕೂಡ ಎಲ್ಲ ಆಪ್ಷನ್ಸ್ ಇದೆ. ಲೈಟ್ ಬೇಡ ಅಂದರೆ ಲೈಟ್ ಆಫ್ ಮಾಡಲಿಕ್ಕೂ ಆಪ್ಷನ್ಸ್ ಇದೆ. ಇನ್ನು ನೀವೇನಾದರೂ ಈ ರೀತಿಯ ಮಿಷಿನನ್ನು ಯೂಸ್ ಮಾಡ್ತಾ ಇದ್ರೆ ನಿಮಗೆ ಹೇಗೆ ಅನಿಸ್ತಾ ಇದೆ? ಅಂದರೆ ಈ ಒಂದು ಮಿಷಿನ ಲಾಭ ಅಂತ ನಿಮಗೆ ಏನು ಅನಿಸಿದೆ? ಇಂಥ ಮಿಷಿನನ್ನು ಯೂಸ್ ಮಾಡಬೇಕಂದ್ರೆ, ಅಂದರೆ ಇದು ಪ್ರೊಫೆಷನಲ್ ಟೈಲರ್ನವ್ರು ಮಾತ್ರ ಮಾಡೋದು, ಎಲ್ಲರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಗತ್ಯ ಇರೋದಿಲ್ಲಲ್ಲ, ಇಷ್ಟು ಎಲ್ಲ ರೇಟ್ ಕೊಟ್ಟು ಫುಲ್ ಇದೇ ಕೆಲಸದಲ್ಲಿರೋರು ಈ ಒಂದು ಮಿಷಿನನ್ನು ಯೂಸ್ ಮಾಡ್ತಾರೆ. ಅಂಥವ್ರಿಗೆ ಏನಾದರೂ ನೀವು ಈ ರೀತಿಯ ಮಿಷಿನನ್ನು ಯೂಸ್ ಮಾಡ್ತಿದ್ರೆ ನಿಮಗೆ ಇದರ ರಿವ್ಯೂ ಅಂದರೆ ಹೇಗೆ ಅನಿಸ್ತು ಈ ಮಿಷಿನ್ ಯೂಸ್ ಮಾಡಿದಾಗ, ಇದರ ಬೆನಿಫಿಟ್ ಏನು, ಉಳಿದ ಮಿಷಿನಿಗೆ ಮತ್ತು ಇದಕ್ಕೆ ಡಿಫ್ರೆನ್ಸ್ ಏನಂತ ನಿಮ್ಮದು ಏನಾದರೂ ಅನುಭವ ಇದ್ದರೆ, ಎಕ್ಸ್ಪೀರಿಯನ್ಸ್ ಇದ್ದರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ನಾನು.